Hi hello friends, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಗೀತಾ. ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ Geetha Kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಹಾಕುವಂತಹ ವಿಡಿಯೋ ಫಸ್ಟು ನಿಮಗೆ ನೋಟಿಫಿಕೇಶನ್ ಆಗುತ್ತೆ. ಇವತ್ತಿನ ಸಂಡೇ vlog ಯಾವ ರೀತಿ ಇರುತ್ತೆ ಅಂತ ನೋಡೋಣ ಬನ್ನಿ.
ನಾನು ಬೆಳಗ್ಗೆ ಬೇಗ ಎದ್ದು 6:30 7 ಗಂಟೆಗೆ ಎದ್ಬಿಟ್ಟು ಫಸ್ಟು ಮಾಡೋ ಕೆಲಸ ಅಂದರೆ ಈ ದೊಡ್ಡ ಪತ್ರೆ ರಸನ ಕುಡಿಯೋದು. ಇದ್ರದ್ದು ರಸನ ಯಾವ ರೀತಿ ಕುಡಿಯೋದು ಅಂತ ಹೇಳಿದ್ರೆ, 4-5 ಎಲೆ ತೊಗೊಂಡು ಬಿಸಿನೀರಲ್ಲಿ ಕುದಿಸ್ಕೋಬೇಕು. ಇದರಿಂದ ಏನಪ್ಪ ಉಪಯೋಗ ಅಂತಂದರೆ, ನಿಮಗೆ ಶೀತ ಹಾಗೂ ಕೆಮ್ಮು ಮತ್ತು ಮೂಗು ಸೋರೋದು ಮಕ್ಕಳಲ್ಲಿ, ಮತ್ತು ಗಂಟಲು ನೋವು, ಕಿರಿಕಿರಿ ಆಗುತ್ತಲ್ಲ ಗಂಟಲು, ಅದಕ್ಕೆ ಈ ಎಲ್ಲ ಸಮಸ್ಯೆಗೆ ಪರಿಹಾರ ಅಂದರೆ ಈ ದೊಡ್ಡ ಪತ್ರೆ ಗಿಡ. ಇದನ್ನು ಅಜ್ವೈನ್ ಗಿಡ ಅಂತಲೂ ಹೇಳ್ತಾರೆ. ಇದರಿಂದ ಏನಪ್ಪ ಉಪಯೋಗ ಅಂತಂದರೆ, ನಿಮಗೆ ಮಕ್ಕಳಿಗೆ ತುಂಬ ಶೀತ ಮತ್ತು ಕೆಮ್ಮಿದ್ದಾಗ ಒಂದು 4-5 ಎಲೆನ ತೊಗೊಬಿಟ್ಟು ನೀಟಾಗಿ ತೊಳ್ಕೊಂಡು ಒಂದು ಪಾತ್ರೆಯಲ್ಲಿ 1-2 ಲೋಟ ನೀರು ಹಾಕಿ ಒಂದು 5-6 ಎಲೆ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬೇಕು. ಚೆನ್ನಾಗಿ ಕುದ್ದಿದ ತಕ್ಷಣವೇ ಇದ್ರ ರಸ ಎಲ್ಲ ಬಿಟ್ಕೊಳ್ಳುತ್ತೆ. ಅಂದರೆ ನೀರು ಕಲರ್ ಇರುತ್ತೆ, ಬಟ್ ಇದು ಏನಪ್ಪ ಅಂತಂದರೆ ಅದ್ರ ರಸ ಮತ್ತು ಫ್ಲೇವರೆಲ್ಲ ನೀರೊಳಗಡೆ ಬಿಟ್ಕೊಳ್ಳುತ್ತೆ. ನೀವು ನೋಡ್ತಾ ಇರ್ಬೋದು, ಇವಾಗ ನಾನೊಂದು 4-5 ಎಲೆ ತೊಗೊಂಡು ನೀಟಾಗೆಲ್ಲ ತೊಳ್ಕೊತಿದ್ದೀನಿ. ನಾನು ಯಾವ ರೀತಿ ಡೈಲಿ ಮಾಡ್ಕೋತೀನಿ ಅದೇ ರೀತಿ ನಿಮಗೆ ತೋರಿಸ್ತಾ ಇದ್ದೀನಿ. ನೀಟಾಗೆಲ್ಲ ತೊಳ್ಕೊಬಿಟ್ಟು ಒಂದು ಪಾತ್ರೆನ ಗ್ಯಾಸ್ ಮೇಲೆ ಇಟ್ಬಿಟ್ಟು ಅದಕ್ಕೆ ಒಂದೆರಡು ಲೋಟ ನೀರು ಹಾಕಿ ಆ ಎಲೆನ ಹಾಕ್ಬಿಟ್ಟು ನೀಟಾಗಿ ಅದು ರಸ ಬಿಡೋವರೆಗೂ ಕುದಿಸ್ಕೋಬೇಕು. ಇದರಿಂದ ತುಂಬಾ ಉಪಯೋಗ ಇದೆ ಫ್ರೆಂಡ್ಸ್. ನೀವು ಒಂದು ಸಲ ಮಾಡಿ ಟ್ರೈ ಮಾಡಿ. ಮಕ್ಕಳಿಗೆಲ್ಲಾದರೂ ತುಂಬ ಶೀತ ಆಗಿರುತ್ತಲ್ಲ, ಆವಾಗ ಈ ರಸನ ಕುಡಿಸಿ. ಮಕ್ಕಳಿಗೆಲ್ಲ ಚಿಕ್ಕ ಲೋಟದಲ್ಲಿ ಇಟ್ಬಿಟ್ಟು ಒಂದೆರಡು ಎಲೆ ಹಾಕ್ಬಿಟ್ಟು ಕುಡಿಸಿ. ಅದಕ್ಕೆ ಸ್ವಲ್ಪ ಒಂದೆರಡು ಹನಿ ನಿಂಬೆಹಣ್ಣು ಹಾಕ್ಬಿಟ್ರೆ ಬೇಗನೆ ಕಮ್ಮಿ ಆಗುತ್ತೆ ಅಂತಲೇ ಹೇಳ್ಬೋದು ಶೀತ. ನೀವು ಅದನ್ನು ಸೋಸ್ಕೊಂಡು ಡೈಲಿ ಬೆಳಗ್ಗೆ ಕುಡಿತಾ ಬನ್ನಿ. ಇದು ವೆಯ್ಟ್ ಲಾಸಿಗೂ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ನಾನು ಇದನ್ನು ಒಂದು 15 ಡೇಸ್ ಆಯಿತು ತೊಗೊತಾ ಇದ್ದೀನಿ. ತುಂಬಾ ಚೆನ್ನಾಗಾಗ್ತಿದೆ ಅಂತಲೇ ಹೇಳ್ಬೋದು. ಶೀತಗೆ ತಲೆನೋವು ಬಂದರೆ ಎಲ್ಲದಕ್ಕೂ ಒಳ್ಳೆಯದು. ಹಾಗೆ ನಾನು ಇದನ್ನು ಕುಡ್ದಾದ್ಮೇಲೆ ಬೆಳಗ್ಗೆ ತಿಂಡಿಗೆ ದೋಸೆನ ಮಾಡಿದ್ದೆ. ದೋಸೆಗೆ ನಾನು ನೈಟು ಕ್ಯಾರೆಟು ಮತ್ತು ಬೀನ್ಸು, ಹೆಸ್ರುಕಾಳು, ಆಲೂಗೆಡ್ಡೆ ಎಲ್ಲ ಹಾಕಿ ಸಾಂಬಾರು ಮಾಡಿದ್ದೆ. ಅದೇ ಇತ್ತು ಅಂತ ಹೇಳ್ಬಿಟ್ಟು ದೋಸೆನ ಮಾಡಿಕೊಂಡೆ. ನಮ್ಮ ಮನೇಲಿ ಪಲ್ಯ ಏನು ಬೇಡ ಅಂತ ಹೇಳಿದ್ರು. ಹಾಗಾಗಿ ಸರಿ ಸಾಂಬಾರೇ ಇದೆಯಲ್ಲ ಅದೇ ಸಾಕು ಅನ್ನೋ ಹೊತ್ತಿಗೆ ನಾನು ಸರಿ ಅದೇ ಇರಲಿ ಅಂತ ಹೇಳ್ಬಿಟ್ಟು ಸಾಂಬಾರೇ ಬಿಟ್ಕೊಂಡೆ. ಹಾಗೆ ಸಂಡೇ ಇದೆಯಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಮಸಾಜ್ ಮಾಡ್ಕೊಳ್ಳೋಣ ತಲೆಗೆ ಅಂತ ಹೇಳಿ ಹರಳೆಣ್ಣೆ ತೊಗೊಂಡಿದ್ದೀನಿ. ಇದು ನಾವು ಪ್ಯೂರ್ ಹರಳೆಣ್ಣೆ ತೊಗೊಂಬರೋದು. ನಮ್ಮ ಮನೆಯವರು ಗಾಣದಲ್ಲೇ ತೊಗೊಬರ್ತಾರೆ. ಅಂಗಡಿಲೆಲ್ಲ ಕೆಮಿಕಲಿಂದ ಇವಾಗ ಮಾಡಿರ್ತಾರೆ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ಕೊಬ್ಬರಿ ಎಣ್ಣೆ ಮತ್ತು ಹರಳೆಣ್ಣೆನೇ ಉಪಯೋಗಿಸ್ತಾರೆ. ಕೊಬ್ಬರಿ ಎಣ್ಣೆಯಿಂದ ಕೂದಲಿಗೆ ಏನಪ್ಪ ಅಗತ್ಯ ಅಂತಂದರೆ ಅದು ತುಂಬಾ ಆರೋಗ್ಯಕರ ಕೊಬ್ಬರಿ ಎಣ್ಣೆ. ನಾವು ಯಾವಾಗಲೂ ಕೊಬ್ಬರಿ ಎಣ್ಣೆನೇ ಉಪಯೋಗಿಸೋದು. ಇದು ಪ್ರೋಟೀನ್ ಮತ್ತು ಖನಿಜಗಳು ಹೇರಳವಾಗಿರ್ತವೆ ಅಂತಲೇ ಹೇಳ್ಬೋದು. ಇದರ ಬಳಕೆಯಿಂದ ಹೇರ್ ಫಾಲ್ ಅಂತೂ ತುಂಬಾ ಕಮ್ಮಿ ಆಗುತ್ತೆ ಅಂತ ಹೇಳ್ಬೋದು. ನಮ್ಮಮ್ಮ ನಮಗೆ ಅವಾಗಿಂದನೂ ಕೊಬ್ಬರಿ ಎಣ್ಣೆ ಮತ್ತು ಹರಳೆಣ್ಣೆನೇ ಉಪಯೋಗಿಸ್ತಿದ್ದು. ಹಾಗಾಗಿ ನಾನು ಬೇರೆ ಯಾವುದೇ ಎಣ್ಣೆನೂ ಉಪಯೋಗಿಸಲ್ಲ. ಇವಾಗೆಲ್ಲ ತುಂಬಾ ಮೆಡಿಕಲ್ಗಳಲ್ಲಾಗಿರ್ಬೋದು, ಶಾಪ್ಗಳಲ್ಲಾಗಿರ್ಬೋದು, ಹೇರ್ ಫಾಲಿಗಂತೆ ಅಂತೆಲ್ಲ ತುಂಬಾ ಎಣ್ಣೆ ಇದೆ. ಆದರೆ ನಾನು ಅದು ಯಾವುದು ಯೂಸ್ ಮಾಡೋಕ್ಕೋಗಲ್ಲ. ನನಗಂತೂ ನನ್ನ ಹೇರು ಫುಲ್ ಶಾರ್ಟ್ ಇತ್ತವಾಗ, ನಾನು ಇದನ್ನು ಯೂಸ್ ಮಾಡ್ತಾ ಇದ್ದೀನಲ್ಲ, ಹಾಗಾಗಿ ಇವಾಗ ತುಂಬಾ ಚೆನ್ನಾಗಾಗ್ತಿದೆ ಅಂತ ಹೇಳ್ಬೋದು. ನೀವು ಒಂದು ಸಲ ಹರಳೆಣ್ಣೆ ಹಾಗೂ ಕೊಬ್ಬರಿ ಎಣ್ಣೆನ ಎರಡನ್ನೂ ಮಿಕ್ಸ್ ಮಾಡ್ಕೊಂಡು ಹಚ್ಕೊಂಡು ನೋಡಿ ಎಷ್ಟು ಚೆನ್ನಾಗಾಗುತ್ತೆ ಅಂತ. ನಾನಿವತ್ತು ಸಂಡೇ ಅದೆಯಲ್ಲ ಅಂತ ಹೇಳ್ಬಿಟ್ಟು ಫುಲ್ಲು ತಲೆಗೆಲ್ಲ ಎಣ್ಣೆ ಹಚ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಮಸಾಜ್ ಮಾಡಿಕೊಂಡೆ. ಏನೋ ಒಂಥರ ಮಸಾಜ್ ಮಾಡಿಕೊಂಡೆ, ಹೇರಿಗೆ ಸ್ವಲ್ಪ ರಿಲೀಫ್ ಆಗಿದೆ ಅಂತಲೇ ಹೇಳ್ಬೋದು. ಹಾಗೆ ನಮ್ಮ ಅಮ್ಮರ ಮನೆಗೆ ಹೋಗಬೇಕಲ್ಲ ಅಂತೇಳಿ ಬೇಗ ಬೇಗ ಕೆಲಸ ಎಲ್ಲ ಮಾಡ್ಕೊತಾ ಇದ್ದೀನಿ. ಈಗ ತಿಂಡಿ ಎಲ್ಲ ತಿಂದಿದ್ದಾದಮೇಲೆ ನಾನು ಪಾತ್ರೆ ಎಲ್ಲ ತೊಳೆದು ಅಡುಗೆ ಮನೆಯನ್ನೆಲ್ಲ ನೀಟಾಗಿ ಒರೆಸ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು, ತುಂಬ ಪಾತ್ರೆ ಇತ್ತು, ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಅಡುಗೆ ಮನೆಯನ್ನೆಲ್ಲ ಒರೆಸ್ಕೋತಾ ಇದ್ದೀನಿ. ನನ್ನ ಮಕ್ಕಳು ಕೂಡ ಅಷ್ಟೊತ್ತಿಗೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಅವರು ತಿಂಡಿ ಎಲ್ಲ ತಿಂದು ಸ್ನಾನ ಮುಗಿಸ್ಕೊಂಡು ರೆಡಿಯಾಗಿ ಕೂತಿದ್ರು. ನಮ್ಮ ಮಾವನ ಜೊತೆ ನನ್ನ ಮಗ ಬೆಳಗ್ಗೆನೇ ಬೇಗ ಹೋಗ್ಬಿಟ್ಟ. ನಾನು ಆಮೇಲೆ ಬರ್ತೀನಿ ಅಂತ ಹೇಳೋತ್ತಿಗೆ ಅವನನ್ನು ಕರ್ಕೊಂಡು ಹೋದರು. ನನ್ನ ಮಗಳು ಅಷ್ಟೊತ್ತಿಗೆ ಸ್ನಾನ ಮಾಡ್ಕೊಂಡು ಕೂತಿ ರೆಡಿಯಾಗಿದ್ಲು. ನಾನು ಅಷ್ಟೊತ್ತಿಗೆ ನೆಲ ಎಲ್ಲ ಒರೆಸ್ಕೊಂಡು ಬೇಗ ಬೇಗ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ಸ್ವಲ್ಪ ಬಟ್ಟೆ ಇದ್ವು ನೆನೆಹಾಕಿದ್ದೆ. ಅದನ್ನೆಲ್ಲ ತೊಳೆದ್ಬಿಟ್ಟು ಹೋದರೆ ಬರೋಷ್ಟೊತ್ತಿಗೆಲ್ಲ ಒಣಗಿರುತ್ತೆ ಅಂತ ಹೇಳಿ ತೊಳೆದಿಟ್ಟು ಹೋಗ್ತಾನ ಅಂತ ಹೇಳ್ಬಿಟ್ಟು ನೆನೆಹಾಕಿದ್ದೀನಿ. ನನ್ನ ಮಗಳು ಈ ಕಡೆ ಬಗ್ ಬಗ್ ನೋಡ್ತಾ ಇದ್ದಾಳೆ. ಹಾಗೆ ಬೇಗ ಬಟ್ಟೆ ಎಲ್ಲ ತೊಳೆದಿದ್ದಾದಮೇಲೆ ನಾನು ಮೇಲ್ಗಡೆ ಬಟ್ಟೆನೆಲ್ಲ ಒಣಗಾಕಿ ಹೋದರೆ ಕರೆಕ್ಟಾಗುತ್ತೆ, ಕ್ಲಿಪ್ಪೆಲ್ಲ ಹಾಕಿದ್ರೆ ಏನು ಬೀಳಲ್ವಲ್ಲ ಅಂತ ಹೇಳ್ಬಿಟ್ಟು ಹೊರಟೆ. ಅಷ್ಟೊತ್ತಿಗೆ ನಮ್ಮ ಮಾವ ಸ್ವಲ್ಪ ಹೊತ್ತಿರಿ, ನಾನು ಸ್ವಲ್ಪ ಬರೋದು ಲೇಟ್ ಆಗುತ್ತೆ ಅಂತ ಹೇಳಿದರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ನಾನು ಬಟ್ಟೆ ಎಲ್ಲ ತೊಳೆದಾಕಿ ಸ್ನಾನ ಎಲ್ಲ ಮಾಡ್ಕೊಳ್ಳೋಣ ಅಂತೇಳಿ ಸ್ನಾನಕ್ಕೆಲ್ಲ ನೀರನ್ನ ರೆಡಿ ಮಾಡ್ಕೊಂಡು ಇಟ್ಟಿದ್ದೆ. ಅಷ್ಟೊತ್ತಿಗೆ ನಮ್ಮ ಮಾವ ಫೋನ್ ಮಾಡಿ ಒಂದು ಅರ್ಧ ಗಂಟೆಗೆ ಬರ್ತೀನಿ ಅಂತ ಹೇಳಿದ್ರು. ನಮ್ಮ ಮಾವ ಬಂದ ತಕ್ಷಣವೇ ನಾವು ನಮ್ಮ ಅಮ್ಮರ ಮನೆಗೆ ಹೊರಟ್ವಿ. ನಮ್ಮ ಅಮ್ಮರ ಮನೇಲಿ ಇವತ್ತು ನಾನ್ ವೆಜ್ ಮಾಡಿದರು. ನಮ್ಮ ಕಡೆ ಎಲ್ಲ ಕಾಯಿ ಕೊಟ್ಟವರಿಗೆ ಊಟಕ್ಕೆ ಕರೀತಾರೆ. ಅಂದರೆ ಕಾಯಿ ಅಂದರೆ ಬಾಗ್ನ ನಮ್ಮ ಕಡೆ ಕಾಯಿ ಕೊಡೋದು ಅಂತ ಹೇಳ್ತಾರೆ. ಬಾಗ್ನ ಎಲ್ಲ ಕೊಟ್ಟಿರ್ತಾರಲ್ಲ ಅವರು ಊಟಕ್ಕೆ ಕರೀತಾರೆ. ಹಾಗಾಗಿ ನಮ್ಮ ಅಮ್ಮರ ಮನೆ ಇವತ್ತು ಊಟಕ್ಕೆ ಅಡುಗೆ ಮಾಡಿದರು. ನಾವು ಅಲ್ಲಿಗೆ ಇವಾಗ ಹೋಗ್ತಾ ಇದ್ದೀವಿ, ನೋಡ್ತಾ ಇರ್ಬೋದು ನೀವು. ಈಗ ನಮ್ಮ ಅಮ್ಮರ ಮನೆಗೆ ನಾವು ರೀಚ್ ಆದ್ವಿ. ನಾನು ಹೋಗುವಷ್ಟೊತ್ತಿಗೆ ಅವರು ಅಡುಗೆ ಎಲ್ಲ ರೆಡಿ ಮಾಡಿದರು. ಯಾಕಂದರೆ ನಮ್ಮ ಅಕ್ಕ ನಿನ್ನೆ ಮಧ್ಯಾಹ್ನನೇ ಹೋಗಿದ್ಲು, ಅವಳೆಲ್ಲ ಬೇಗ ರೆಡಿ ಮಾಡಿಟ್ಟಿದ್ಲು. ಗೀ ರೈಸ್ ಮಾಡಿದರು, ಮತ್ತು ಅನ್ನ, ಇದು ತಲೆ ಮತ್ತು ಕಾಲು ಬರುತ್ತಲ್ಲ ಕುರಿದು, ಅದರ ಸಾಂಬಾರು ಮಾಡಿದರು. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ತುಂಬಾ ಚೆನ್ನಾಗಾಗಿತ್ತು ತಲೆ ಕಾಲು ಸಾಂಬಾರು. ಹಾಗೆ ಚಿಕನ್ ತಂದುಬಿಟ್ಟು ಫ್ರೈ ಮಾಡಿದರು, ಚಿಕನ್ ಫ್ರೈ ಮಾಡಿದರು ಸ್ವಲ್ಪ.
ಇಷ್ಟೆಲ್ಲ ಆದಮೇಲೆ ನಮ್ಮ ಅಕ್ಕ ಮುದ್ದೆನ ಕಟ್ತಾಯಿದ್ಲು. ಅಂದರೆ ನಮ್ಮ ಅಮ್ಮವರಿಗೆ ಮತ್ತು ನಮ್ಮ ಮಾವರಿಗೆ, ನಮ್ಮ ಅತ್ತೆಯವರಿಗೆಲ್ಲ ಮುದ್ದೆ ಊಟ ಮಾಡ್ತಾರೆ ಅವರು. ನಾವೆಷ್ಟೇ ಗೀ ರೈಸ್ ಎಲ್ಲ ಮಾಡಿದರೂ ಅವ್ರಿಗೆ ಮುದ್ದೆ ಅಂದರೆ ತುಂಬಾ ಇಷ್ಟ. ಮುದ್ದೆಯಲ್ಲಿರೋ ಪ್ರೋಟೀನ್ ಯಾವುದ್ರಲ್ಲೂ ಸಿಕ್ಕಲ್ಲ ಅಂತ ಹೇಳ್ತಾರೆ. ಊಟ ಎಲ್ಲ ಮುಗಿಸ್ಕೊಂಡು ನಾವು ನೈಟ್ ಮನೆಗೆ ಹೊರಟ್ವಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ Geetha Kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಎಂಡ್ ಮಾಡಿ.